ಸ್ಯಾಂಡಲ್ವುಡ್ನ ಬಹು ಬೇಡಿಕೆಯ ನಟ ಡಾಲಿ ಧನಂಜಯ್ ಅವರ ವಿವಾಹ ಮಹೋತ್ಸವ ಫೆಬ್ರವರಿ ಹದಿನೈದು ಹದಿನಾರರಂದು ಮೈಸೂರಿನ ವಸ್ತು ಪ್ರದರ್ಶನದ ಆವರಣದಲ್ಲಿ ನಡೆಯಲಿದೆ. ಅದಕ್ಕೆ ಬೇಕಾದಂತಹ ಅಗತ್ಯ ಸಿದ್ಧತೆಗಳೆಲ್ಲ ನಡೀತಾ ಇದೆ. ಇದೆಲ್ಲವೂ ಕೂಡ ಕೊನೆ ಹಂತಕ್ಕೆ ಬಂದು ತಲುಪಿದೆ. ನಾನು ನಿಮಗೆ ದೃಶ್ಯಗಳಲ್ಲಿ ಹೋಗ್ತಾ ಇದ್ದೀನಿ. ಇದು ಗೋಪುರ, ಅಂದ್ರೆ ಒಂದು ರೀತಿ ದೇವಾಲಯದ ಮಾದರಿಯಲ್ಲಿ ಕೂಡ ಅವರ ಕಲ್ಯಾಣ ಮಂಟಪ ಸಿದ್ಧ ಆಗ್ತಾ ಇದೆ. ಇದು ಗೋಪುರ. ಇಲ್ಲಿಂದ ಒಳಗಡೆ ಹೋದ್ರೆ ಮತ್ತೊಂದು ಮಂಟಪ ಸಿಗುತ್ತೆ. ಅದಕ್ಕೋಸ್ಕರ ಎಲ್ಲ ರೀತಿಯಾದಂತಹ ಸಿದ್ಧತೆಗಳು ನಡೀತಾ ಇದ್ದಾವೆ. ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ಮಂದಿ ಕಾರ್ಮಿಕರು ಕಳೆದ ಒಂದು ವಾರಗಳಿಂದ ಸತತವಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ವೆಡ್ಡಿಂಗ್ಸ್ ಬೈ ಧ್ರುವ ಅನ್ನುವಂತಹ ಈವೆಂಟ್ ಮ್ಯಾನೇಜ್ಮೆಂಟ್, ಬೆಂಗಳೂರು ಮೂಲದ ಈವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಯವರು ಪೂರ್ತಿ ಸಂಪೂರ್ಣವಾಗಿ ಎಲ್ಲ ಉಸ್ತುವಾರಿಯನ್ನು ವಹಿಸ್ಕೊಂಡಿದ್ದಾರೆ. ಸುಮಾರು ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಅಭಿಮಾನಿಗಳು ಬರುವ ನಿರೀಕ್ಷೆ ಇದ್ದು, ಅವರೆಲ್ಲರಿಗೂ ಕೂಡ ಒಂದು ಅಚ್ಚುಕಟ್ಟಾದ ವಿದ್ಯಾಪತಿ ದ್ವಾರ ಅಂತ ಹೇಳಿ ಒಂದು ದ್ವಾರವನ್ನು ನಿರ್ಮಾಣ ಮಾಡಿ ಎಲ್ಲ ಅವರೆಲ್ಲರಿಗೂ ಕೂಡ ಒಂದು ಪ್ರತ್ಯೇಕವಾದಂತಹ ವ್ಯವಸ್ಥೆಯನ್ನ ಮಾಡಲಾಗಿದೆ. ಅಂದ್ರೆ ಗೋಪುರವನ್ನು ಹಾದು ಬಂದ್ರೆ ಅಲ್ಲಿ ಕಲ್ಯಾಣ ಮಂಟಪ, ಅಲ್ಲಿ ಕಡೆಯಲ್ಲಿ ಏನ್ ಸಿದ್ಧ ಆಗ್ತಾ ಇದೆ ಅಲ್ಲಿ ಕಲ್ಯಾಣ ಮಂಟಪ ನಿರ್ಮಾಣ ಆಗುವಂತಹದ್ದು. ಅಂದ್ರೆ ಈಗ ಅಭಿಮಾನಿಗಳಿಗೋಸ್ಕರ ವಿದ್ಯಾಪತಿ ದ್ವಾರ ಅನ್ನುವಂತಹದನ್ನ ನಿರ್ಮಾಣ ಮಾಡಿದರೆ ಅವರೆಲ್ಲರಿಗೂ ಕೂಡ ದೊಡ್ಡಕೆರೆ ಮೈದಾನದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿ ಅಲ್ಲಿಂದ ಅವ್ರು ಬಂದ್ರೆ ಡೈರೆಕ್ಟು ಈ ಕಲ್ಯಾಣ ಮಂಟಪಕ್ಕೆ ಬರಬಹುದು. ಬರುವ ರೀತಿಯಲ್ಲಿ ಎಲ್ಲ ರೀತಿಯಾದಂತಹ ವ್ಯವಸ್ಥೆಗಳು ಕೂಡ ಮಾಡಲಾಗಿದೆ. ಇನ್ನು ವಿ ಐ ಪಿಗಳಿಗೆ ಪ್ರತ್ಯೇಕವಾದಂತಹ ವ್ಯವಸ್ಥೆನೆ ಮಾಡಲಾಗಿದೆ. ಸುಮಾರು ಮೂರರಿಂದ ನಾಲ್ಕು ಸಾವಿರ ಮಂದಿ ವಿ ಐ ಪಿಗಳು, ಅಂದ್ರೆ ಸಿನಿಮಾ ರಂಗದವರು, ರಾಜಕೀಯ ರಂಗದವರು, ಬೇರೆ ಬೇರೆ ಗಣ್ಯರು ಬರುವಂತಹ ನಿರೀಕ್ಷೆ ಇದ್ದು ಅವರಿಗೂ ಕೂಡ ಪ್ರತ್ಯೇಕವಾದಂತಹ ವ್ಯವಸ್ಥೆಯನ್ನ ಮಾಡಲಾಗಿದೆ. ನೀವೀಗ ನೋಡ್ತಾ ಇದ್ದೀರಿ, ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಸುಮಾರು ಅರವತ್ತ ಏಳು ಎಕರೆಗಳಷ್ಟು ವಿಸ್ತೀರ್ಣ ಇರುವಂತಹ ಈ ಗ್ರೌಂಡ್ನಲ್ಲಿ ವಸ್ತು ಪ್ರದರ್ಶನದ ಆವರಣದಲ್ಲಿ ಎಲ್ಲ ರೀತಿಯಾದಂತಹ ಸಿದ್ಧತೆಗಳು ಬಹುತೇಕ ಅಂದ್ರೆ ಇವ ನಾಳೆ ಅಂದ್ರೆ ಫೆಬ್ರವರಿ ಹದಿನಾಲ್ಕರ ಸಂಜೆಯ ವೇಳೆಗೆ ಸಂಪೂರ್ಣವಾಗಿ ಎಲ್ಲವೂ ಕೂಡ ಕೊನೆಯ ಹಂತಕ್ಕೆ ಬರುತ್ತೆ. ಕಾರ್ಮಿಕರು ನಿರಂತರವಾಗಿ ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಕಾರ್ಮಿಕರು ದುಡಿತಾ ಇದ್ದಾರೆ. ಎಲ್ಲ ರೀತಿಯಾದಂತಹ ವ್ಯವಸ್ಥೆಗಳು ಅಂತಿಮ ಹಂತಕ್ಕೆ ಬಂದು ತಲುಪ್ತಾ ಇದ್ದಾವೆ. ಇದೇ ಗ್ರೌಂಡ್ನಲ್ಲಿ ಇದೇ ಗ್ರೌಂಡ್ನಲ್ಲಿ ಸ್ಯಾಂಡಲ್ವುಡ್ನ ಚಕ್ರವರ್ತಿ ಶಿವರಾಜ್ ಕುಮಾರ್ ಅವರ ರಿಸೆಪ್ಷನ್ ಕೂಡ ಆಗಿತ್ತು ಇದೇ ಗ್ರೌಂಡ್ನಲ್ಲಿ. ಎಚ್ ಸಿ ಮಹದೇವಪ್ಪ ಅವರ ಮಗನ ಸುನೀಲ್ ಬೋಸ್, ಈಗ ಹಾಲಿ ಸಂಸದರು, ಅವರ ಮದುವೆ ಕೂಡ ಇದೇ ಗ್ರೌಂಡ್ನಲ್ಲಿ ಆಗಿತ್ತು. ಡಾಲಿ ಧನಂಜಯ ಅವರಿಗೆ ಮೈಸೂರಿನ ಜೊತೆಗೆ ಒಂದು ಅವಿನಾಭಾವ ಸಂಬಂಧ, ಅದನ್ನ ಕೂಡ ಅವ್ರು ಹೇಳ್ಕೊಂಡಿದ್ರು ಸಾಕಷ್ಟು ಸಂದರ್ಭಗಳಲ್ಲಿ. ನಾನು ಓದಿದ್ದು ಮೈಸೂರಿನಲ್ಲಿ, ಬೆಳೆದದ್ದು ಮೈಸೂರಿನಲ್ಲಿ, ಮೊದಲ ಉದ್ಯೋಗವನ್ನ ಪಡ್ಕೊಂಡಿದ್ದಂತಹದ್ದು ಮೈಸೂರಿನಲ್ಲಿ. ಹೀಗಾಗಿ ನನಗೆ ಮೈಸೂರು ಜೊತೆಗೆ ಸಾಕಷ್ಟು ಕನೆಕ್ಟಿವಿಟಿ ಇದೆ, ಒಂದು ಬಾಂಧವ್ಯ ಇದೆ. ಅದಕ್ಕೋಸ್ಕರನೇ ಮೈಸೂರಿನಲ್ಲೇ ಮದುವೆ ಆಗಬೇಕು ಅನ್ನುವಂತಹ ತೀರ್ಮಾನಕ್ಕೆ ಬಂದು ಸಾಕಷ್ಟು ಜಾಗಗಳನ್ನು ಕೂಡ ಸರ್ಚ್ ಮಾಡಿದ್ರು, ಬೇರೆ ಬೇರೆ ಕಲ್ಯಾಣ ಮಂಟಪಗಳನ್ನು ಕೂಡ ನೋಡಿದ್ರು. ಆದರೆ ಕಡೆಯದಾಗಿ ವಸ್ತು ಪ್ರದರ್ಶನದ ಆವರಣವನ್ನು ಸೆಲೆಕ್ಟ್ ಮಾಡಿಕೊಂಡು ಎಲ್ಲ ರೀತಿಯಾದ ಅಂದರೆ ಅವರ ಕನಸಿಗೆ, ಅವರ ಕಲ್ಪನೆಗೆ ಪೂರಕವಾಗಿ ಎಲ್ಲವೂ ಕೂಡ ನಡೀತಾ ಇದೆ. ಸಾಕಷ್ಟು ಕಾರ್ಮಿಕರು ಅಂದರೆ ಎಲ್ಲವೂ ರೀತಿ ಒಂದು ಒಂದು ರೀತಿ ದೇವಾಲಯದ ಕಾನ್ಸೆಪ್ಟ್ನಲ್ಲಿ ಸಂಪೂರ್ಣವಾಗಿ ಎಲ್ಲವೂ ಆಗ್ತಾ ಇರುವಂತಹದ್ದು. ಇದೆಲ್ಲದಕ್ಕೂ ಕೂಡ ಸಂಪೂರ್ಣವಾಗಿ ಫ್ಲೋರಿಂಗ್ ಮಾಡಲಾಗುತ್ತೆ. ಫ್ಲೋರಿಂಗ್ ಮಾಡಿ ಮ್ಯಾಟ್ ಹಾಕಿ ಸಂಪೂರ್ಣವಾಗಿ ಎಲ್ಲವೂ ಕೂಡ ನಾಳೆ ಸಂಜೆಯ ವೇಳೆಗೆ ಕಂಪ್ಲೀಟ್ ಆಗುವಂತಹ ಆಗ ಆಗಲಿದೆ. ಇದು ಮುಖ್ಯ ಮಂಟಪ. ಇದೇ ಸ್ಥಳದಲ್ಲಿ ಡಾಲಿ ಧನಂಜಯ್ ಮತ್ತು ಧನ್ಯ ಹಸೆಮಣೆಯನ್ನ ಏರಲಿದ್ದಾರೆ. ಎಸ್, ಇದಿಷ್ಟು ಅಂದರೆ ಡಾಲಿ ಧನಂಜಯವರ ಮದುವೆಗೆ ಸಿದ್ಧವಾಗ್ತಾ ಇರುವಂತಹ ವೇದಿಕೆ. ಸಂಪೂರ್ಣವಾಗಿ ಎಲ್ಲವೂ ಕೂಡ ಒಂದು ಬಿರುಸಿನಿಂದ ಸಾಗ್ತಾ ಇದೆ. ನಾಳೆ ಮಧ್ಯಾಹ್ನದ ವೇಳೆಗೆ ಎಲ್ಲ ಚಟುವಟಿಕೆಗಳು ಕೂಡ ಅಂದರೆ ಎಲ್ಲ ಸಿದ್ಧತೆಗಳು ಕೂಡ ಕಂಪ್ಲೀಟ್ ಆಗಲಿದೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಕೆಂಡಗಣ್ಣ G B Sargur, Indian T V Mysuru.